ಅಲ್ಲಿ ತನಕ ನನಗೊಬ್ಳು ಮಗಳಿದ್ದಾಳೆ ಅಂತ ಹೇಳ್ಕೊಳ್ಳೋ ಧೈರ್ಯ ಇರಲಿಲ್ಲ ನನಗೆ.
ಎಸ್, ಬಿಗ್ ಬಾಸಲ್ಲಿ ರಿವೀಲ್ ಮಾಡಿದ್ರಿ.
ಬಿಗ್ ಬಾಸ್ ಅಲ್ಲಿ ಗೊತ್ತಿಲ್ಲದೇ ರಿವೀಲ್ ಮಾಡಿ, ನಂಗೆ ಬಿಗ್ ಬಾಸ್ ಅಂದರೆ ಏನಂತಾನೆ ಗೊತ್ತಿರಲಿಲ್ಲ. ಕರ್ಕೊಂಡು ಹೋಗಿ ತೊಗೊಂಡೋಗಿ ಸುಮ್ಮನೆ ಬಿಟ್ಟರು ನನ್ನನ್ನು, ಒಂದು ಕೋತಿ ಥರ ಇದ್ದೆ ನಾನಲ್ಲಿ.
ಓಕೆ.
ಸೊ ಏನು ಗೊತ್ತಿಲ್ಲದೆ ಇರೋ ಸಿಚುವೇಶನಲ್ಲಿ ಏನೋ ಹೇಳಿದ್ದೀನಿ. ಅಲ್ಲಿಂದ ಆಚೆ ಬರೋಷ್ಟೊತ್ತಿಗೆ ಎಲ್ಲರಿಗೂ ವಿಷಯ ಗೊತ್ತಾಗಿದೆ.
ಹ್ಞೂ.
ಫಸ್ಟು ಅಳಕಿತ್ತು, ಹ್ಯಾಗೆ ತಗೋತಾರೆ ನನ್ನನ್ನು ಇವಾಗ, ಯಾಕಂದರೆ ಎಲ್ಲ ಸರಿ ಕಣ್ಣು ಮೂಗು ಬಾಯಿ ಎಲ್ಲ ನೆಟ್ಟಗಿರೋರ್ಗೇನೆ ಇವಾಗ ಸಿನಿಮಾದಲ್ಲಿ ಅವಕಾಶ ಇಲ್ಲ.
ಜನ, ಹೌದು ಹೌದು. ಹ್ಞೂ.
ಇವಾಗ ನನಗೊಂದು ಮಗಳಿದ್ದಾಳೆ ಪಕ್ಕದಲ್ಲಿ ಅಂತ ಬಂದರೆ ನಂಗೇನು ಅವಕಾಶ ಇರುತ್ತೆ ಅಂತ.
What next ಅನ್ನೋ ಥರ.
ಬಟ್ ಹೆಂಗೆ ಅಂತಂದರೆ ನನಗೆ ಅದು ಎಷ್ಟು ಪಾಸಿಟಿವ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ರು ನನ್ನನ್ನು ಅಂತ.
ಹ್ಯೂಜ್ ರೆಸ್ಪಾನ್ಸ್ ಇತ್ತು. ಹ್ಞೂ
ನಾನು ನನ್ನ ಎಲ್ಲ ಜರ್ನಲಿಸ್ಟು ನನ್ನ ಸ್ನೇಹಿತರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಎಲ್ಲರೂ ಯಮ್ಮಿ ಮಮ್ಮಿ ಅಂತ ಯಾರೋ ಒಬ್ರು ಟೈಟಲ್ ಕೊಟ್ರು, ವೀರೇಶ್ ಕೊಟ್ಟರು, ವೀರೇಶ್ ಸರ್ ಅನ್ಸತ್ತೆ,
ಹ್ಞೂ. ಸಂತೂರ್ ಮಮ್ಮಿ, ಸಂತೂರ್ ಮಮ್ಮಿ ಅಂತೆಲ್ಲ ಮಾಡಿದ್ರು.
ಸಂತೂರ್ ಮಮ್ಮಿ ಕೊಟ್ಟರು. ಯಾರೂ ನಂಬಕ್ಕೆ ಆಗಲ್ಲ ಅಂತ ಅಂದರು. ಅಲ್ಲಿ ತನಕ ಒಬ್ಳು ಲೇಡಿ ಒಂದು ಹೀರೋಯಿನ್ ಆಗಿ ಮಾಡಿದಾಳೆ, ಒಂಚೂರು ಏಜ್ ಆಗ್ತಾ ಹೋಗ್ತಾ ಇದೆ ಅನ್ನೋ ಥರದಲ್ಲಿ ಇತ್ತು.
ಹ್ಞೂ.
ಅಲ್ಲಿಂದ ತಿರುಗಿ ನೋಡಿದ ತಕ್ಷಣ, ಅಲ್ಲಿಂದ ಬಂದ ತಕ್ಷಣ ನೋಡಿದ ರೀತಿನೇ ಬೇರೆ. ಓ ಮೈ ಗಾಡ್, ಇವಳು ಇಷ್ಟು ದೊಡ್ಡ ಮಗಳಿದ್ದಾಳೆ, ಇವಳು ಅಮ್ಮನ, ಇವಳು ಇಷ್ಟು ಚೆನ್ನಾಗಿದ್ದಾಳ ಅಂತ ಅನ್ನೋ ಥರದಲ್ಲಿ. ಸೊ ಅದು ನಂಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಯಿತು.